ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಭುದೇವ ಅಲ್ಲಮರು, ವ್ಯೋಮಕಾಯ ಸಿದ್ಧ ಅಲ್ಲಮರು, ಕಾಯವನ್ನ ಕ್ಷಣ ಮಾತ್ರದಲ್ಲಿ ಕಾಯವನ್ನ ಅಕಾಯ ಮಾಡುವಂಥ ಎಲ್ಲ ಯೋಗಗಳನ್ನ ನುರಿತ ಅರಿತು ಸಾಧನೆ ಮಾಡಿ ಎಲ್ಲ ಯೋಗಗಳನ್ನ, ರಾಜಯೋಗ, ಲಯಯೋಗ, ಹಠಯೋಗ, ಅಷ್ಟಾಂಗ ಯೋಗ, ಎಲ್ಲ ಯೋಗಗಳನ್ನು ಸಾಬೀತು ಮಾಡಿ ಸಾಧಿಸಿ ಸಿದ್ಧಿಸಿ ಈ ತಂತ್ರಜ್ಞಾನವನ್ನ ಬಸವಣ್ಣನವರು ಕಂಡುಹಿಡಿದ ಈ ಇಷ್ಟಲಿಂಗವನ್ನ ಪರೀಕ್ಷಿಸಲಿಕ್ಕೆ, ನೋಡ್ಲಿಕ್ಕೆ ಇಲ್ಲಿ ಬರ್ತಾರೆ ಅವರು. ಇಲ್ಲಿ ಕಲ್ಯಾಣಕ್ಕೆ ಬರ್ತಾರೆ ವ್ಯೋಮಕಾಯ ಸಿದ್ಧರು. ಆಮೇಲೆ ಈ ಇಷ್ಟಲಿಂಗವನ್ನ ಬಹಳ ಪ್ರಯೋಗ ಮಾಡಿ ಈ ಶಿವಯೋಗವನ್ನ ನೋಡಿ ಸಾಧಿಸಿ ಇಡೀ ಜಗತ್ತಿನ ಇತಿಹಾಸದ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಇಂಥದೊಂದು ತಂತ್ರಜ್ಞಾನ ಇನ್ನಾರೂ ಇಲ್ಲ ಅಂತ, ಇನ್ಯಾವುದೂ ಇಲ್ಲ ಅಂತ ಸಾಬೀತು ಮಾಡ್ತಾರೆ ಅಲ್ಲಮ ಪ್ರಭುಗಳು. ಹೀಗಾಗಿ ಬಸವಣ್ಣನವರು ಕಂಡುಹಿಡಿದ ಈ ತಂತ್ರಜ್ಞಾನ ಇಷ್ಟಲಿಂಗ ಶಿವಯೋಗ ನಿಖರವಾದಂಥ ಈ ಶಿವಯೋಗ, ಪ್ರಖರವಾದಂಥ ಶಕ್ತಿಶಾಲಿಯಾದಂಥ ಶಿವಯೋಗ ಅಂತ ಸಾಬೀತು ಮಾಡ್ತಾರೆ ಅಲ್ಲಮರು. ಅತಿ ಸರಳವಾದಂಥದ್ದು. ಈ ದೇಹದಲ್ಲಿನ ಈ ಕಾಯದಲ್ಲಿನ ಚೈತನ್ಯವನ್ನ ಸಾಬೀತು ಮಾಡಲಿಕ್ಕೆ, ಬಯಲಾಗಿ ಮಾಡಲಿಕ್ಕೆ, ಅಂಡ ಪಿಂಡಾಂಡವನ್ನ ಏನ್ ಒಂದು ಮಾಡಲಿಕ್ಕೆ ಏನು ಈ ಶಿವಯೋಗ ಕೊಟ್ಟರು ಶ ನಮ್ಮ ಬಸವಣ್ಣನವರು, ಅಲ್ಲಿಂದ ಆರಂಭಗೊಂಡಿತು ಲಿಂಗಾಯತ ಧರ್ಮ. ಈ ಇಷ್ಟಲಿಂಗ ಶಿವಯೋಗ ಸಾಧಿಸಿದ ಮೇಲೆ ಇಲ್ಲೇ ಅರಿವಿನ ಮನೆಯೊಳಗೆ ಇಲ್ಲಿ ಬರ್ರಿ. ಈ ಅರಿವಿನ ಅರಿವಿನ ಮನೆಯಲ್ಲಿ ಅರಿವಿನ ಮನೆಯಲ್ಲಿ ಇಷ್ಟಲಿಂಗ ಸಾಧಿಸಿದ ಮೇಲೆ ಬಸವಣ್ಣನವರಿಗೆ ಎಲ್ಲ ಶರಣರಿಗೂ ಎಲ್ಲ ಶರಣರಿಗೂ ಇದನ್ನ ಕೊಡ್ತಾರೆ. ಕೊಟ್ಟು ಏಳ್ನೂರ ಎಪ್ಪತ್ತು ಅಮರಗಣಗಳು ಅವರೂ ಸಹ ಶಿವಯೋಗವನ್ನ ಸಿದ್ಧಿಸಿಕೊಳ್ತಾರೆ. ಬ್ರಹ್ಮಾಂಡ ಮತ್ತೆ ಪಿಂಡಾಂಡ ಒಂದಾಗ್ಲಿಕ್ಕೆ ಶಿವಯೋಗವನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಹೀಗಾಗಿ ಮರುಳ ಶಂಕರ ದೇವರಾಯಿತು, ಆಮೇಲೆ ಯಾರು ಮೊಳಿಗೆ ಮಾರ ಆಯಿತು, ಹೊರ ರಾಜ್ಯ ಹೊರ ದೇಶದ ಕೆಲವರು ಎಲ್ಲ ರಾಜರೂ ಸಹ ಈ ತಂತ್ರಜ್ಞಾನ ಅನುಭವಿಸ್ಲಿಕ್ಕೆ ಬರ್ತಾರೆ. ಇಲ್ಲಿ ಈ ಸ್ಥಳದಲ್ಲಿ ಪ್ರಭುದೇವ ಅಲ್ಲಮರು ವಾಸಿಸುತ್ತಿದ್ದ ಸ್ಥಳ ಇದು ಗದ್ದಿಗೆ, ಗದ್ದಿಗೆ ಮಠ ಅಂತ ಕರೀತಾರೆ, ಗದ್ದಿಗೆ ಮಠ ಅಂತ ಕರೀತಾರೆ. ಹೀಗಾಗಿ ಇಲ್ಲಿ ಈ ಅನುಭವ ಮಂಟಪದಲ್ಲಿ ಈ ಪ್ರಭುದೇವರ ಸಾನ್ನಿಧ್ಯದಲ್ಲಿ ನಾವು ಈಗ ಈ ಕಲ್ಯಾಣದಲ್ಲೇ ಇಷ್ಟಲಿಂಗ ಶಿವಯೋಗ ಕೇಂದ್ರವನ್ನ ಆರಂಭಿಸಲಿಕ್ಕೆ ಸಂಕಲ್ಪ ಮಾಡಿದ್ದೀವಿ.
ಸಾಧನೆ ಮಾಡಬೇಕು. ಸಾಧನೆ ಸತ್ಯದ ಮಾರ್ಗ. ನಿರಂತರ ಸಾಧನೆ ಮಾಡಬೇಕು ಇಷ್ಟಲಿಂಗ ಶಿವಯೋಗವನ್ನ. ಆದರೆ ಬಹಳಷ್ಟು ಲಿಂಗವಂತರು ಬರೀ ಪೂಜೆ ಮಾಡಿ, ಹೂವು ಹಾಕಿ ಪೂಜೆ ಮಾಡಿ, ಉದ್ಬತ್ತಿ ಹಚ್ಚಿ ಲಿಂಗ ನಿರೀಕ್ಷೆ ಮಾಡದೆ ಅದನ್ನ ಈ ರೂಢಿ ಹಚ್ಚಿದ್ದಾರೆ. ಈ ರೂಢಿ ಯಾರು ಕಲಿಸಿದ್ರು, ಯಾವ ಮಠಾಧೀಶ ಕಲಿಸಿದನೋ ದೇವರಿಗೆ ಗೊತ್ತು. ಪ್ರಭುದೇವ ಅಲ್ಲಮರೇ ಕಾಪಾಡಬೇಕು, ಸರಿಯಾದ ಮಾರ್ಗ ತೋರಿಸ್ಬೇಕು. ಇಲ್ಲಿ ಅಮಿನೀಷ ದೃಷ್ಟಿಯಿಂದ, ಅನಿಮಿಷ ದೃಷ್ಟಿಯಿಂದ ಅಂತ ಅಲ್ಲಮರು ಹೇಳ್ತಾರೆ. ಇದನ್ನ ಅನಿಮಿಷ ದೃಷ್ಟಿಯಿಂದ ನಿರೀಕ್ಷೆ ಮಾಡಬೇಕು. ಹೀಗಾಗಿ ಇಲ್ಲಿ ಬಸವಣ್ಣನವರು ಹೇಳಿದಂತೆ ನೇತ್ರವೇ ಸೂತ್ರ, ನೋಟವೇ ಕೂಟ, ಕೂಟವೇ ಮಾಟ. ಈ ಮಾಟ ಅನುಭವಿಸ್ಲಿಕ್ಕೆ ನೇತ್ರವೇ ಸೂತ್ರ. ಹೀಗಾಗಿ ದೃಷ್ಟಿಯೋಗವನ್ನ ನಾವು ಸಾಧಿಸಿಕೊಳ್ಳಬೇಕು. ದೃಷ್ಟಿಯೋಗನೇ ಸತ್ಯದ ಮಾರ್ಗ ಇಲ್ಲಿ. ಹೀಗಾಗಿ ಈ ಇಷ್ಟಲಿಂಗವನ್ನ ಲಿಂಗವಂತರು, ಬಸವ ಕಲ್ಯಾಣದ ಲಿಂಗವಂತರು ಸಹ ಈ ಇಷ್ಟಲಿಂಗ ಶಿವಯೋಗದ ಮಾರ್ಗಕ್ಕೆ ಹೋಗಬೇಕು. ಒಂದೆರಡು ವಚನ ಪಾಲಿಸಿದ್ರೆ ಸಾಕು ಜೀವನದಲ್ಲಿ. ವಚನ ಪಾಂಡಿತ್ಯ ಆಗ್ಬೇಕಂತ ನನಗೇನು ಆಸೆ ಇಲ್ಲ. ನನಗೆ ನುಡಿದಂತೆ ನಡೆ ಒಂದು, ಕಳಬೇಡ ಕಲಬೇಡ ಹುಸಿಯ ನುಡಿಲು ಬೇಡ, ಈ ಎರಡು ವಚನ ಪಾಲಿಸಂತ ನಮ್ಮ ಅಪ್ಪ ಹೇಳಿದ್ದಾರೆ. ಅಲ್ಲಂದ ನಾನು ಆರಂಭಿಸ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಆರಂಭಿಸ್ತಾ ಇದ್ದೀನಿ. ಉಳಿದಿದ್ದು ಶಿವನಿಗೆ ಬಿಟ್ಟಿದ್ದು. ನನ್ನ ತಪ್ಪುಗಳು, ಒಪ್ಪುಗಳು, ಮಾರ್ಗ, ಸರಿ ಮಾರ್ಗ, ನನ್ನ ವಿಚಾರಗಳು, ನನ್ನ ಸಾಧನೆಯ ಪರಿಶ್ರಮ ಎಲ್ಲವೂ ಶಿವನಿಗೆ ಬಿಟ್ಟಿದ್ದು. ನಾನೇನು ಅಪೇಕ್ಷೆ ಮಾಡೋದಿಲ್ಲ. ಸಾಧನೆ ಒಂದೇ ಮಾರ್ಗ, ಸಾಧನೆ ಸತ್ಯದ ಮಾರ್ಗ. ಹೀಗಾಗಿ ಈ ಇಷ್ಟಲಿಂಗ ಶಿವಯೋಗ ರಾಜ್ಯದ ಎಲ್ಲ ಕಡೆ ಪ್ರಚಾರ ಆಗಬೇಕು. ರಾಜ್ಯದ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರ ಪ್ರಚಾರ ಮಾಡಬೇಕು. ಯಾಕಂದ್ರೆ ಬಸವಣ್ಣನವರ ಫಲ ಇದು, ಬಸವಣ್ಣನವರ ಕಂಡು ಹಿಡಿದ ತಂತ್ರಜ್ಞಾನ ಇದು. ಈ ಮುಂಚೆ ಸ್ಥಾವರಲಿಂಗ, ಚರಲಿಂಗ ಅಂತ ಇತ್ತು. ಹೀಗಾಗಿ ಇಷ್ಟಲಿಂಗ ಶಿವಯೋಗವನ್ನ ಅಣ್ ಬಸವಾದಿ ಶರಣರ ಶಿವಯೋಗಿ ಬಸವಣ್ಣನವರೇ ಇದು ಕೊಡುಗೆ ಕೊಟ್ಟಿದ್ದು ನಮ್ಗೆ ಈ ತಂತ್ರಜ್ಞಾನ. ನಾನು ಯಾಕೆ ತಂತ್ರಜ್ಞಾನ ಅಂತೀನಂದ್ರೆ ಇದರಲ್ಲಿ ಹಾಕಿರುವಂತ ಮೂಲ ವಸ್ತುಗಳು, ರಾಸಾಯನಿಕಗಳು, ರಸಗಳು, ಇದು ಸಹ ವಿದ್ಯೆ, ರಸವಿದ್ಯೆ ಇದು. ಚಂದ್ರಕಾಂತ ಶಿಲೆ, ಸೂರ್ಯಕಾಂತ ಶಿಲೆ, ಕಾಂತ ಶಿಲೆ, ಇದರಲ್ಲಿ ಅಂಜನ, ರುಮಾಮಸ್ತುಕಿ, ಇವೆಲ್ಲವೂ ಸಹ ರಾಳ, ಇವು ಇವು ಮೂಲ ವಸ್ತುಗಳನ್ನು ಹಾಕಬೇಕು ಬೇಡ ಅಂತ ಕೆಲವೊಬ್ರು ಹೇಳ್ತಾರೆ. ಚಂದ್ರಕಾಂತ ಶಿಲೆನೇ ಮುಖ್ಯ, ಕಾಂತಿ ಶಿಲೆ, ಈ ಇಂಗಾಲ ಮತ್ತೆ ಸಿಲಿಕಾ ಕ್ವಾಡ್ಸ್ ಇಷ್ಟೇ ವರ್ಕ್ ಮಾಡ್ತದೆ ಅಂತಾರೆ, ಅಷ್ಟೇ ಸಾಕು. ಕೆಲವರು ವಿಜ್ಞಾನಿಗಳು ಹಂಗಂತಾರೆ ಹಿಂಗಂತಾರೆ. ಎಲ್ಲಾ ಪ್ರಯೋಗಗಳು ಕುಂದಿರಿ.
ಎಲ್ಲ ಪ್ರಯೋಗಗಳು, ವೆರೈಟಿಗಳು ಈಗ ಅನುಭವ ಮಂಟಪದಲ್ಲಿ ಈ ಡಾಕ್ಟರ್ ಬಾಬಾ ಸಾಹೇಬ್ ಗಡ್ಡೆ ಅನ್ನುವಂಥ ಒಬ್ಬ ವೈದ್ಯರು, ಸಾರಿ ವೈದ್ಯರು, ನಿಸರ್ಗ ನೈಸರ್ಗಿಕ ಕಲಿತಂತ ನೇಚರ್ ಕ್ಯೂರ್ ಚಿಕಿತ್ಸೆ ಕಲಿತಂತ ವೈದ್ಯರು, ಅವರು ಅನುಭವ ಮಂಟಪದಲ್ಲಿ ಬೇರೆ ಬೇರೆ ಎಲ್ಲ ವೆರೈಟಿಗಳನ್ನು ಪ್ರಯೋಗ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಅನುಭವ ಮಂಟಪ ನೂತನವಾಗಿರುವಂಥದ್ದು <laughs> ಬಹಳ ಸಂತೋಷದ ವಿಷಯ. ಆಧುನಿಕ ವಿಜ್ಞಾನ ತಂತ್ರಜ್ಞಾನಕ್ಕೆ ಅನುಗುಣವಾಗಿ ದೃಷ್ಟಿಯೋಗವನ್ನು ಪರಿಶೀಲಿಸಬೇಕು, ಪುನರ್ ದಾಖ ಪುನರ್ಶೋಧನೆ ಆಗಬೇಕು ಇದು. ಹೀಗಾಗಿ ಇಷ್ಟಲಿಂಗ ಶಿವಯೋಗ ಕೇಂದ್ರ ಇಲ್ಲಿ ಕಲ್ಯಾಣದಲ್ಲಿ ಸ್ಥಾಪಿಸಬೇಕೆಂದು ನನ್ನ ಸಂಕಲ್ಪ. ಇದು ನಿನ್ನೆ ಚರ್ಚೆ ಆಯಿತು ಆಯ್ತು ಸ್ವಾಮಿಗಳು ಇದ್ರು, ಅನಿಲ್ ಸ್ವಾಮಿ ಅಂತ, ಇವರು ಸಹ ದೃಷ್ಟಿಯೋಗಕ್ಕೆ
ಆಯ್ತು. ಹಾಂ ಹಾಂ ಹಾಂ
ಸ್ವಾಮಿ ಸ್ವಾಮಿ
ಆರಂಭಿಸಿದ್ದಾರೆ. ರಾತ್ರಿ ರಾತ್ರಿ ಹಗಲ ಎರಡೂವರೆಗೆ ಮಾಡ್ತಾರ್ರಿ.
ಹಾಂ ಹಾಂ.
ಹ್ಞೂ
ಹೀಗಾಗಿ ನಮ್ಮ ಭೇಟ್ ಬಾಲ್ಕುಂದ ಅದು ಜಯಪ್ರಕಾಶ್ ಅಣ್ಣರು ಅವರು ಮತ್ತೆ ಕೆಲವೊಬ್ರು ಯಾರು ಈ ಅಕ್ಕನ ಬಳಗದ ಕೆಲವರು ಅವರೆಲ್ಲ ಸೇರಿ ಇಲ್ಲಿ ಇಷ್ಟಲಿಂಗ ಶಿವಯೋಗ ಕೇಂದ್ರ ಮಾಡಬೇಕು.
ಹ್ಞೂ ಹ್ಞೂ
ಸಾಧನೆ ಸಾಧಕರು ಬರಬೇಕು, ಸಾಧನೆ ಮಾಡೋರು ಸಂಕಲ್ಪ ಮಾಡಬೇಕು.
ಹಾಂ.
ಹ್ಞೂರಿಪ್ಪ.
ಅಲ್ಲಿ ಇವತ್ತಿನ ಜನ ಕಡೆ ಕೊಡ್ರಿ ಮತ್ತು ನಿಮಗೆ ನಾನು ಹಚ್ಕೊಂಡು ಕೊಡ್ರಿ.
ಶಿವ ಶಿವ ಶಿವಾಯ ನಮಃ. ಹೀಗಾಗಿ ಆಧುನಿಕ ವಿಜ್ಞಾನ ತಂತ್ರಜ್ಞಾನಕ್ಕೆ ತಕ್ಕಂತೆ ದೃಷ್ಟಿಯೋಗವನ್ನ ಪುನರ್ ಪರಿಶೀಲಿಸಿ ಪುನರ್ವ್ಯಾಖ್ಯಾನಿಸಬೇಕು. ಹೀಗಾಗಿ ನಾನಿದನ್ನ ತಂತ್ರಜ್ಞಾನ ಅಂತ ಕರೆಯೋದು. ಈ ತಂತ್ರಜ್ಞಾನ, ಈ ಜೈವಿಕ ತಂತ್ರಜ್ಞಾನ, ಈ ಜೀವ ಜೀವವನ್ನ, ಈ ಶಕ್ತಿಯನ್ನ, ಜೀವಾತ್ಮವನ್ನ ಹೇಗೆ ಡಿಕೋಡ್ ಮಾಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕನ್ನೋದು ಸರಳವಾಗಿ ಇದು ಕೆಲಸ ಮಾಡ್ತದೆ. ನೋಟದಿಂದ, ಈ ನೇತ್ರದಿಂದ ಮಿದುಳಿಗೆ, ಮಿದುಳಿನಿಂದ ನರವ್ಯೂಹ ಮಂಡಲ ಹಾಗೂ ಎಲ್ಲ ಚಕ್ರಗಳನ್ನ, ಇದನ್ನ ಕುಂಡಲಿನಿ ಅಂತ ಅಂತಾರೆ ಯೋಗ ಪರಂಪರೆಯೊಳಗೆ. ಕುಂಡಲಿನಿ ಜಾಗೃತ ಮಾಡಲಿಕ್ಕೆ ಇದು ಸರಳವಾದಂತ ತಂತ್ರಜ್ಞಾನ, ಇದು ಸರಳ ಶಿವಯೋಗ ಅಂತ ಎಲ್ಲಾ ಬಸವಾದಿ ಶರಣರು ಸಾಬೀತು ಮಾಡ್ತಾರೆ. ಪ್ರಭುದೇವ ಅಲ್ಲಮರೂ ಸಹ ಹೇಳ್ತಾರೆ ಇದು ಬಹಳ ಸರಳ ತಂತ್ರಜ್ಞಾನ, ಸರಳ ವಿದ್ಯೆ, ಸರಳ ಶಿವಯೋಗ ಅಂತ ಸಾಬೀತು ಮಾಡ್ತಾರೆ. ಹೀಗಾಗಿ ಏಳ್ನೂರ ಎಪ್ಪತ್ತು ಅಮರಗಣಗಳು ಇಲ್ಲಿ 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 ನೆಲೆ ನಿಲ್ಲಿಸ್ತಾರೆ. ಇಲ್ಲಿ ಭೇಡ್ ಬಲ್ಕ್ ಆರಂಭವಾಗಿ ಭೇಡ್ ಬಾಲ್ಕುಂದದೊಳಗೆ ಶರಣ ಮೇ ಗಣ ಮೇಳ ನಡೀತದೆ. ಭೇಡ್ ಬಾಲ್ಕುಂದ ನನ್ನ ಆತ್ಮೀಯ ಸ್ಥಳ, ಬಹಳ ಬಹಳ ನನಗೆ.
ಹ್ಞೂ
ಹೀಗಾಗಿ ಅಲ್ಲಿ ಮೊನ್ನೆ ನಾವು ರಾತ್ರಿ ಮಧ್ಯರಾತ್ರಿಯಲ್ಲಿ ಶಿವಯೋಗ ಮಾಡಿದ್ವಿ. ಅಲ್ಲಿ ಅನುಭವವನ್ನ ಜಯಪ್ರಕಾಶ್ ಅಣ್ಣವ್ರು ಹೇಳ್ತಾರೆ, ಬಹಳ ಚೆನ್ನಾಗಾಯ್ತು, ಅಲ್ಲಿ ಅನುಭವನೇ ಬೇರೆ ಅಂತ.
ಜಯಪ್ರಕಾಶ್. ಬೇರೆ.
ಹೀಗಾಗಿ ದೃಷ್ಟಿಯೋಗದ ಪ್ರಯೋಗಗಳು ಕಲ್ಯಾಣದಲ್ಲಿ ಆಗಿಂದಾಗ ಆರಂಭಗೊಳ್ಳಬೇಕು.
ಬರೀ ಪೂಜೆ ಮಾಡಿ ಸಾಮೂಹಿಕ ಲಿಂಗ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಮಾಡ್ತೀನಂತ ಅಲ್ಲ. ಇಲ್ಲಿ ಹೇಗೆ ಯೋಗ ವಿದ್ಯೆಯ ಶಾಲೆ ಇದೆ, ಶಿವ ಯೋಗಗಳನ್ನ ಅಭ್ಯಾಸ ಮಾಡಿದಂತೆ ದೃಷ್ಟಿಯೋಗದ ಶಾಲೆಗಳು ಆರಂಭಗೊಳ್ಳಬೇಕು. ಕಲ್ಯಾಣದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಶಿವಯೋಗವನ್ನ ಆರಂಭಿಸಬೇಕು. ಕಲ್ಯಾಣದ ಪಟ್ಟಣ ಮತ್ತೆ ಬೆಳಕಿಗೆ ಬಂದಿತ್ತು, ಮತ್ತೆ ಅಭಿವೃದ್ಧಿ ಆಗಿತ್ತು ಅಂತ ಯಾರು ಹೇಳ್ತಾರೆ?
ಪಟ್ಟಣ ಮತ್ತು ಬೆಳ
ಒಬ್ರು ಶರಣ್ ಹೇಳ್ತಾರೆ, ಬಸವ ಚನ್ನಬಸವಣ್ಣನವರು, ನಾನು ಹುಟ್ಟಿದ್ದ ಸ್ಥಳದಲ್ಲಿ ಉಳುವಿಯಲ್ಲಿ ಸಮಾಧಿ ಕೈಗೊಂಡ ಲಿಂಗೈಕ್ಯರಾದ ಚನ್ನಬಸವಣ್ಣನವರು ಹೇಳ್ತಾರೆ, ಪ ಕಲ್ಯಾಣ ಪಟ್ಟಣ ಮತ್ತೆ ಮೇಲೇಳ್ತದಂತೆ, ಮತ್ತೆ ಶರಣರ ಬರುವ ಕಾಲ.
ಶರಣ ಹಾಂ.
ಹೀಗಾಗಿ ಯಾವ ರೂಪ ಯಾ ಏನು ಹೇಗೆ ಯಾರು ಶರಣರು ಅನ್ನೋದು ಆ ಶಿವನೇ ಬಲ್ಲ. ಹೀಗಾಗಿ ನೀವು ಶರಣರು, ನೀವು ಶರಣರು, ನಾವು ಶರಣರೇ, ಎಲ್ಲರೂ ಶರಣರು. ಇಲ್ಲಿ ಬರೋರು ಎಲ್ಲರೂ ಲಿಂಗವಂತರು, ಸಾಧನೆ ಮಾಡಬೇಕು, ರಾಜ್ಯಾದ್ಯಂತ ದೃಷ್ಟಿಯೋಗ ಪ್ರಚಾರಗೊಳ್ಳಬೇಕನ್ನೋದು ನನ್ನ ನನ್ನ ಮಹಾದಾಸೆ. ಯಾಕಂದ್ರೆ ಜೈವಿಕ ತಂತ್ರಜ್ಞಾನ ವಿದ್ಯಾರ್ಥಿಯಾಗಿ, ವಿಜ್ಞಾನ ಬಲ್ಲವನಾಗಿ ದೃಷ್ಟಿಯೋಗವನ್ನ ಆಧುನಿಕ ತಂತ್ರ ವಿಜ್ಞಾನ ತಂತ್ರಜ್ಞಾನಕ್ಕೆ ಅನುಗುಣವಾಗಿ ಇದನ್ನ ಪುನರ್ ಪರಿಶೀಲನೆ ಮಾಡಿ ಇಡೀ ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳಲ್ಲಿ ಯುವ ಜನಾಂಗಗಳಲ್ಲಿ ಪ್ರಚಾರ ಆಗಬೇಕು. ಶಿವಾಯ.
ಶಿವ.
ಒಂದು ಸ್ವಲ್ಪ ಜಪ ಮಾಡ್ಬೋದಿತ್ತು. ಓಂ ನಮಃ ಶಿವಾಯ.
ಸಂಜೆ ಮಾಡ್ಯಾರ, ಸಂಜೆ ಬರ್ಚೆಕ್ ಅವ್ರು ಅವ್ರು
ಹ್ಞೂ ಮಾಡ ಮಾಡ ಈಗ ಮಾಡ
ಒಂದು ಹತ್ತು ನಿಮಿಷ,
ಬರ್ತಾರೆ.
ಐದು ಮಿನಿಟ್ ಆಗ್ತದ.
ಒಂದು ಹತ್ತು ನಿಮಿಷ ಅಲ್ಲ
ಹಾಂ, ಸಂಜೆ ಬರ್ರಿ ನೀವು, ಸಮಾಧಾನ ಬರ್ರಿ,
ಮಾಡ
ಒಂದು ಹತ್ತು ನಿಮಿಷ ಮಾಡಿದ್ರೆ ಆಯ್ತಂತ.
ತಮ್ಮನ್ನು
ಮಾಡ ಬಿಡ್ತಾವ ನಾ ಬಿಡ್ತಾವ ಈಗ ನಿಮ್ಗೆ.
ಮಾಡಿರಿ. ಹಾಂ, ಮಾಡಿ ಮಾಡಿ ಅವ್ರು ಜಪ ಮಾಡ್ತಾ ಮಾಡಿ ಅವ್ರು.
ನಾ ಬಿಡ್ತಾ.